Hi friends, welcome back to my YouTube channel Usha Chethan Gowda. ನಾವಿವಾಗ ಎಲ್ಲಿ ಹೋಗ್ತಿದೀವಪ್ಪ ಅಂದರೆ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮನ ಮನೆಗೆ ಯಾಕೆ ಇವಾಗ ಹೋಗ್ತಿರೋದು ಅಂತಂದರೆ, ಅಮ್ಮ ಫೋನ್ ಮಾಡಿದ್ರು, ಈತನ ನೋಡಿ ಜಾಸ್ತಿ ದಿನ ಆಯಿತು, ಕರ್ಕೊಂಬರ್ರಿ ಇವತ್ತು ಅಂತಂದು. ಅದಕ್ಕೆ ನಾವು ಇವಾಗ ನಮ್ಮ ಅಮ್ಮನ ಮನೆಗೆ ಹೊರಟಿದ್ದೀವಿ.
ನಾವಿವಾಗ ನಮ್ಮಮ್ಮನ ಮನೆ ಹತ್ರ ಬಂದಿದ್ದೀವಿ. ನಮ್ಮಮ್ಮ ಅದು ನೋಡಿ, ನಮ್ಮಮ್ಮ ಹೆಂಗೆ ನಿಂತೈತಿ.
ನಮ್ಮಮ್ಮ ಬಟ್ಟೆನ ತೊಳಿತಾ ಇತ್ತು. ನಾವು ಬಂದಿದ್ದನ್ನ ನೋಡಿ ಬಟ್ಟೆನ ತೊಳೆಯೋದನ್ನ ಬಿಟ್ಟು ಎದ್ದು ಬಂದಿತ್ತು. ಈಗ ಬಟ್ಟೆನ ತೊಳಿತಾ ಇದೆ. ನಾನು ಹಾಗೆ ತೋಟದಲ್ಲಿ ಓಡಾಡ್ಕೊಬರೋಣ ಅಂತ ಹೊರಟೆ.
ಇಲ್ಲಿ ನಮ್ಮವರು ಆಗಲ ಗಿಡ ಹಾಕಿದ್ದಾರೆ, ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಹಂಗೆ ಬಿಕ್ಕೆಕಾಯಿ ಇದ್ರೆ ಬಿಕ್ಕೆಕಾಯಿ ಕಿತ್ಕೊಂಡು ತಗೊಂಡು ಹೋಗೋಣ ಅಂದ್ಕೊಂಡು ಬಂದೆ. ನೋಡಿ ಎಷ್ಟೊಂದು ಬಿಟ್ಟಿದೆ, ಮರನೇ ಜಗ್ಗೋ ಅಷ್ಟು ಬಿಟ್ಟೈತೆ. ಆದರೆ ಇನ್ನೂ ಯಾವ ಹಣ್ಣು ಆಗಿಲ್ಲ. ಗಿಣಿಗಳು ತುಂಬಾ ಬರ್ತವೆ, ತುಂಬ ಬಂದೆಲ್ಲ ಕುಕ್ಕೊಂಡು ಕುಕ್ಕೊಂಡು ತಿಂದು ಹೋಗ್ತವೆ.
ನೋಡಿ, ನಮ್ಮಮ್ಮ ಬಟ್ಟೆ ಒಗೆಯೋ ಸೌಂಡ್ ಇಲ್ಲಿವರೆಗೂ ಕೇಳಿಸ್ತಾ ಇದೆ, ಅಷ್ಟು ಜೋರಾಗಿ ಒಗೆಯುತ್ತೆ ಬಟ್ಟೆನ.
ಅಲ್ಲೋಗಿ ಗಿಡದಾಗ ಒಂದೇ ಒಂದು ಬಿಕ್ಕೆ ಹಣ್ಣು ಸಿಕ್ತು, ತಗೊಂಡು ಬಂದೆ ಮನೆ ಹತ್ರ. ಅಮ್ಮ ಇನ್ನೂ ಬಟ್ಟೆ ಒಗಿತೈತೆ ನೋಡಿ. ಇಲ್ಲೇ ಮನೆ ಪಕ್ಕ ಡೇರೆ ಗಿಡ ಹಾಕೊಂಡೈತೆ ನಮ್ಮಮ್ಮ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ಡೇರೆ ಹೂವು. ಒಂದು ಆರೇಳು ಗಿಡ ಇದ್ದಾವೆ, ಅದರಲ್ಲಿ ಇವಾಗ ಒಂದು ಮೂರು ಡೇರೆ ಹೂವು ಬಿಟ್ಟಿದ್ದಾವೆ. ಇಲ್ಲಿಂದ ಇಲ್ಲಿವರೆಗೂ ಹಾಕೈತೆ ನೋಡಿ. ಇಲ್ಲಿ ಮನೆ ಮುಂದೆ ಒಂದೇ ಒಂದು ನುಗ್ಗೆ ಗಿಡ ನೆಟ್ಟಿತ್ತು, ಅದ್ರಲ್ಲಿ ನೋಡಿ ಎಷ್ಟೊಂದು ನುಗ್ಗೆಕಾಯಿ ಬಿಟ್ಟೈತೆ. ಆ ಗಿಡ ನೋಡಿದ್ರೆ ಇಷ್ಟೇ ಇಷ್ಟು ಐತೆ, ಕಾಯಿ ಮಾತ್ರ ಅದ್ರ ತುಂಬಾನು ಇದೆ, ಕೊನೆನೇ ಮುರ್ಕೊಂಡು ಹೋಗ್ಬೇಕು ಹಂಗೆ ಬಂದೈತೆ. ನಿಂಬೆ ಗಿಡನೂ ಅಷ್ಟೇ, ಇವಾಗ ಅವಾಗೆಲ್ಲ ಇರಲಿಲ್ಲ, ಇವಾಗ ನಿಂಬೆಹಣ್ಣು ಅಷ್ಟೇ ಸಖತ್ ಬಿಟ್ಟೈತೆ ಮನೆಗೈತೆ. ನಮ್ಮ ಮನೆಯವರು ಅಲ್ಲೇ ನನ್ನ ಮಗಳು ಇಬ್ಬರು ಕೆಳಗಡೆ ಹೋಗಿ ಓಡಾಡ್ಕೊಂಡ್ ಬಂದರು. ನಾವು ಇವಾಗ ಹೋಗ್ಬೇಕು ನಮ್ಮ ಅಮ್ಮನ ಕರ್ಕೊಂಡು, ನಮ್ಮ ಅಕ್ಕಂಗೆ ಸೊಪ್ಪು ತಗೊಂಡು ಹೋಗ್ಬೇಕು ಶಿರಾಕ್ಕೆ. ಆದ್ದರಿಂದ ನಮ್ಮ ಅಮ್ಮನ ಕರ್ಕೊಂಡು ಸೊಪ್ಪು ಕೊಯ್ಕೊಂಡು ಹೊರಡ್ತೀವಿ ನಾವು. ಅವ್ರಿಲ್ಲಮ್ಮ, ನಮ್ಮ ಅಣ್ಣ ಹೊಸ ಕಟ್ಟಕ್ಕೆ ಹೋಗಿದ್ದ, ಇವಾಗ ಜಸ್ಟ್ ಮನೆಗೆ ಬಂದಿದ್ದೇನೆ. ನಮ್ಮ ಟೀ ಕಾಸು ಕೊಟ್ಟೈತೆ, ಟೀ ಕುಡಿತಾ ಇದ್ದೀವಿ.
ನೋಡಿ ನಮ್ಮ ತಮ್ಮ ಹೆಂಗೆ ಮಲ್ಕೊಂಡವಳೆ. ತಾಟಿ ಕುಡಿ.
ಬೇಡ.
ನೀ ಒಂದು ತೊಟ್ಟು ಕುಡಿ.
ಅಡಿಕೆಲ್ಲ ಹಾಕೊಂಡಿದ್ದು ಹೋಗಮ್ಮ, ಕುಡಿಕಮ್ಮ, ಆಮೇಲೆ ಕಾಸ್ಕೊಂಡು ಕುಡಿತೀನಿ.
ಒಂದು ಯಾಕದ ಹೊತ್ಕೊಂಡು ಹೋಗಿ ಹೊತ್ತಿರ ಕಿರ ಅಂತ. ಅವು 18 ಇರೋದು, ಇವು 3, 21.
ಸೀಮೆ ಸಕ್ಕರೆ ಎಲ್ಲಿ ಕಟ್ಟಕ್ಕೆ ಬಂದಾಲೆ?
ಬಟ್ಟೆನ ತೊಳೆದಿದ್ದಾಯ್ತು.
ಅಡಿಕೆ ಗಿಡ ನೋಡಮ್ಮ, ಎಷ್ಟು ಚೆನ್ನಾಗಿ ಕರ್ಬಿಟ್ಟೈತೆ.
ಈಗ ಸೊಪ್ಪನ್ನ ಕೊಯ್ಕೊಂಬರೋಕೆ ಅಂತ ಹೇಳ್ಬಿಟ್ಟು ನಾನು ನಮ್ಮಮ್ಮ ಕೆಳಗಡೆ ಹೋಗ್ತಾ ಇದೀವಿ ಅಡಿಕೆ ತೋಟದ ಹತ್ರ.
ದಂಟಿ ಸೊಪ್ಪು ಚೆಲ್ಲಿರೋದು, ಉಟ್ಕೊಂಡಿರೋದು?
ಚೆಲ್ಲಿರೋದು ಹೇಳು.
ಇಷ್ಟೇನೆ ಚೆಲ್ಲಿರೋದು?
ಓಟ್ಕು ಚೆಲ್ಲಿದ್ದು ಅದೇ ಯಾಕೆ ಸರಿಯಲ್ಲ.
ನೋಡಿ, ಇದು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಸೊಪ್ಪು.
ನಾನು ಇದನ್ನ ಸ್ವಲ್ಪ ಕಿತ್ಕೊಂಡೆ. ಇದು ಮಸೊಪ್ಪು ಮಾಡೋದಕ್ಕೆಲ್ಲ ಹಾಕ್ತೀವಿ ನಾವು, ಅದಕ್ಕೆ ಇದನ್ನು ಸ್ವಲ್ಪ ಕಿತ್ಕೊಂಡೆ. ನಮ್ಮಮ್ಮ ಅದು ಜಾಸ್ತಿ ಸಾಂಬಾರ್ಗೆ ಹಾಕಿದ್ರೆ ಟೇಸ್ಟ್ ಇರಲ್ಲ, ಬೇಡ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪನೇ ಕಿತ್ಕೊಂಡೆ.
ಯಾಕೆ?
ಯಾಕೆ ಓಟು?
ಸಾರಿಗೆ.
ಹ್ಞೂ, ಸಾಕತ್ತ ಮಸಿಯಕ್ಕೆ ಒಂದು ಗಾಡಿಯಲ್ಲಿ ರಿಜೆಕ್ಟ್ ಅದೊಂದಿಟ್ಟು ಅದೊಂದಿಟ್ಟು ಕಿರಿ ಸಾಕು.
ಇನ್ನೊಂದು ಏನು ಬೇಕಾದ್ರೆ ಮಸಿ ತಳ್ಳಾಳು ಒಂದೇ ದಿನ ಮಸಿ.
ತಾಯಿ, ಇದು ಇದು ಇರೋದೆಲ್ಲ ಮುಗಿಸ್ಲಿ ಸೊಪ್ಪ ತತ್ತ ಸಾಕು. ಇದೊಂದಿಟ್ಟು ಎಂಥದ್ದು ಇದನ್ನು ಎಲ್ಲ ಕಿತ್ಕೊಡ್ತೀನಿ.
ಅದು ಸೊಪ್ಪೆ.
ಹ್ಞೂ, ಗಂಧ ಸೊಪ್ಪು ಅದೆಲ್ಲ ಕಿತ್ಕೊಟ್ರೆ ಮಸಿ.
ಏನಿದೆ ಸಾಕು ಅಂತಾನೆ ಬೆಳೆದೇ ಇಲ್ವಲ್ಲ?
ಅಲ್ಲೆಲ್ಲ ನಾವು ಕಿತ್ಕೋಬೇಕು ಮುಂದಕ್ಕೆ ಹೋಗಿ.
ಎಲ್ಲೂ ಬೆಳೆದಿಲ್ಲ, ಇಟ್ಟಿಟ್ಟೆ ಆಯ್ತದು. ಆ ಬೆಂಗಳೂರಾಗ ತಗೊಬರ್ತಾರೆ, ಅದು ಒಂದು ಚೂರನ ಚೆನ್ನಾಗಿರಲ್ಲ, ಬಲ್ತೋಗಿರ್ತೈತಿ.
ನೀನು ಎಲ್ಲಕ್ಕೂ ಎಲ್ಲ ಸೊಪ್ಪು ಒಂದೊಂದು ದಿನ ಒಂದೊಂದು ದಿನ ಮಾಡಂಗೆ ಕಿತ್ಕೊಂಡು ಹೋಗು.
ನಮ್ಮಮ್ಮ ಆ ಕಡೆ ಕಿರುಕ್ಸಲೆ ಸೊಪ್ಪನ್ನ ಕೊಯ್ತಾ ಇತ್ತು.
ಏನ್ ಕೊಯ್ತಿದ್ಯಾ ನೀನ್ ಅಲ್ಲಿ?
ನಾನು ಈ ಕಡೆ ತಬಾಕ್ ಸೊಪ್ಪನ್ನ ಕಿತ್ಕೋತಾ ಇದ್ದೆ. ನಮ್ಮಮ್ಮ ಹೇಳ್ತಾ ಇತ್ತು, ಕಿರುಕ್ಸಲೆ ಸೊಪ್ಪು ಎಲ್ಲ ಗೂಡ್ ಬಂದಂಗಾಗೈತೆ, ಅದನ್ನ ಬಿಸಾಕ್ಬೇಡ್ರಿ, ಎಲೆ ಎಲ್ಲ ಕಿತ್ತಾಕಿ ಅದ್ರ ಬೇರ್ನೇ ಆಗ್ಲಿ ಕಟ್ ಮಾಡಿ ಮಾಡ್ಕೊಂಡು ಊಟ ಮಾಡ್ರಿ, ಹುಡ್ಗರಿಗೆಲ್ಲ ಇಕ್ರಿ, ಒಳ್ಳೇದು ಇದು ಆರೋಗ್ಯಕ್ಕೆ, ಎಸಿಬೇಡ್ರಿ ಅಂತ ಹೇಳ್ತಾ ಇತ್ತು. ನಾನು ಸರಿ ನಮ್ಮ ಆಯ್ತು ಅಂತ ಹೇಳ್ದೆ.
ಪಾಲಕ್ ಸೊಪ್ಪು ಕಿತ್ಕೊಂಬಲ್ವಿ.
ನೀನು ಒಂಚೂರು ಕಿತ್ಕ ನಿಮ್ಮ ಅತ್ತೆರಿಗೆ.
ಇದು ಅಷ್ಟು ಮುಗಿಸ್ಲಿ ಬಾ.
ಮಸಿಯಕ್ಕೆ.
ಇದನ್ನ ಯಾಗ ಕಿತ್ಕೊಂಡಿದೆ?
ಯಾಕೆ ಕಾಟನ್ ಕಿತ್ಕೊಂಡು?
ಮಸಿ ಹಾಕಿ.
ಸೊಪ್ಪು ಅಂತ ಸೊಪ್ಪು.
ನಾನು ಗಂಧ ಸೊಪ್ಪು ಕಿತ್ತು ಇಲ್ಲೇ ಬಿಟ್ಟಿದ್ದೀನಿ.
ಗಂಧದ ಸೊಪ್ಪು ಅಂತೂ ಒಂದ್ ಮಡಿ ಫುಲ್ಲು ಒಟ್ಟೋಯ್ದಂಗೆ ಒಯ್ದಿತ್ತು.
ಕೂಲೆ ಯಾರನ್ನ ದುಡ್ಡು ತಗೊಳಪ್ಪ ಕಿತ್ಕೊಡ್ತಾರೆ, ಅದನ್ನ ಕಿತ್ಕೊಳ್ಳೋರು ಹೋಗಿ.
ಸಾಕು ಬಾ, ಸೊಪ್ಪು ಕಿತ್ಕೊಂತೈತೀರಮ್ಮ ಒಚ್ಚಿ. ಹಾಂ, ಜಾಸ್ತಿ ಇದ್ದಾವೆ, ಇರಲಿ ಬಿಡು. ಅಷ್ಟು ಮಾಡ್ತೀವ? ಹ್ಞೂ, ಮಾಡ್ತೀವಲ್ಲ ಅಷ್ಟೂ. ಒಂದ್ಸಲಿ ಏನೇನು ಮಾಡ್ತೀನಿ ಹೇಳು ಅದ್ರಾಗೆ? ಅದ್ರಾಗ ಏನೇನು ಹೇಳಿ ಮಾಡೋದು ನಾವು? ಓಡಾಡ್ತೀಯಮ್ಮ ಅಥವಾ ಅಲ್ಲಿ ತುಂಬನ. ಕಾಲು ನೋಡಿ ಹೆಂಗಾಗ್ಯಾವಿ. ಎಲ್ಲಿ ಹೋಗ್ತಿದ್ಯಾ? ಹಾಂ.
ನಮ್ಮ ಇಸ್ಪಿತ ಬಾರಮ್ಮ ಸಾಕು ಹೋಗೋಣ ಅಂತ ಹೇಳ್ತಾ ಇದ್ಲು. ನಾನು ಇನ್ನ ಇರಮ್ಮ, ಸೊಪ್ಪನ್ನ ಕಿತ್ಕೊಳ್ಳೋಣ ಹೋಗೋಣ ಅಂತ ಹೇಳ್ತಾ ಇದ್ದೆ. ಸಾಕು ಬಾರಮ್ಮ ಅಂತ ಹೇಳ್ತಾ ಇದ್ಲು.
ಏನು ಮಾಡ್ತಿದ್ಯಲ್ಲ? ಹಾಂ, ಸೊಪ್ಪು ಕೀಳೋಗಿ ಹೋಗಿ ಹೋಗಿ ಕೀಳು ಸೊಪ್ಪ. ಕೀಳೋಗ ಸೊಪ್ಪು, ಸೊಪ್ಪು ಕೀಳೋಗ, ಸೊಪ್ಪು ಕೀಳೋಗ. ನಾನೇ ಕೇಳು. ಅಜ್ಜಿ ತೇಲ್ತಿದ್ಯಲ್ಲ, ಅಜ್ಜಿ ತೇಲ್ತೈತೆ, ನಾವೇನು ತೀಳೋಣ?
ತಕತ್ತೋ ಇಡ್ಕ.
ಇತ್ತ.
ಜಲ್ದಿ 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 ಜಲ್ದಿ.
ಹಿಂಗೆ ಹಿಡ್ಕೊಂಬದು ಯಾರನ? ಹಾಂ, ನಿಂಗೆ ತೊಪ್ಪು ಹಿಡ್ಕೊಂಬಕ್ ಬರಲ್ಲಪ್ಪ.
ಮಾತಾಡ್ತಾ ಇರ್ತೇನೆ, ನಿಂಗೆ ಒಂದು ಬಲಲ್ಲ ನಿಂಗೆ, ನೀನು ಅಂದೆ ತಲಿಲ್ಲ ನೀನು.
ಅಲ್ಲಿಗೆ ಬರೋ ಹೋಗಿ. ಏನಾಗಲ್ಲ ಹೇಳು ಮಣ್ಣಾದರೆ.
ಕೋಳಿ ಸಾರಿ ಕೊತ್ತಂಬರಿ ಸೊಪ್ಪು ತಂದ ತರಬೇಡ ಅಂತ ಹೇಳು.
ಹೇಳಿದ್ದೀನಿ, ಫೋನ್ ಮಾಡಿದ್ದು ಬರ್ಬೇಕಾದ್ರೆ ಹೇಳಿ ಬಂದೆ, ಕೊತ್ತಂಬರಿ ಸೊಪ್ಪು ತರಬೇಡ ಕಣಮ್ಮ, ಇಸ್ಕೊಬತ್ತೀನಿ ಅಂತ. ಅಷ್ಟು ಏನಕ್ಕೆ ಸಾಂಬಾರು ಮಾಡೋದು ಬೇಡವಾ? ಅಷ್ಟು ಸೊಪ್ಪು ಬೇಡ, ಮತ್ತೇನು ಮಾಡಬೇಕು? ಸುಂಬಾ ಚೆನ್ನಾಗಿ ಹೇಳ್ದ ನೀನು ಇರೋ ತಕ ಇದ್ದು.
ಎಲ್ಲಿ ಕೇಳೋ ತಂದು ತಂದು ತಂಬಾಳು.
ನಮಗೆ ಕುಡಿ ಕೊಡೋದಂಗೆ ಕೇಳು.
ಹಾನಪ್ಪ, ನಾಳೆ ತಗೊಂಡೋಗ್ರಪ್ಪ. ಹಂಗೆ ಹೇಳೋ ಉತ್ತಮ.
ಯಾರು ಕಿತ್ಕೊಡ್ತಾರಮ್ಮ ನಮಗೆ?
ನೀವೇ ಬಂದು ನಿಮ್ಗೆ ಆಗ ಒಟ್ಟು ಕಿತ್ಕೊಂಡು ಹೋಗ್ರಮ್ಮ.
ಕಿತ್ಕೊಂಡೋಗೆಲ್ಲ ಮಾರೋಣ ವಿಷು ನಾವು. ಹಾಂ ವಿಶು, ನಾವೆಲ್ಲ ಕಿತ್ಕೊಂಡೋಗಿ ಮಾರೋಣ ಬೇಡವೇ? ಯಾಕೆ? ಮಾಮರು ಮಾರಲ್ವಂತೆ, ಮಾಮರು ಮಾರಲ್ವಂತೆ. ನಾವೇ ಮಾರೋಣ? ಬೇಡ ಆಗಳಪ್ಪ. ಯಾಕೆ? ಹ್ಞೂ, ದುಡ್ಡು ಬರ್ತೈತೆ ಕಣ. ಅಜ್ಜಿ ಕೇಳು.
ಹ್ಞೂನೇ.
ಬರುತ್ತಾ?
ದುಡ್ಡು ಬರಲ್ವಾ ಮತ್ತೀಗ?
ಬರುತ್ತಾ?
ನಿಂಗೇನು ತಲೆಗೇನು ಬುದ್ಧಿ ಐತಾ ಇಲ್ವಾ? ಇಲ್ವೇ? ಅದಕ್ಕೆ ಮತ್ತೀಗ ಮತ್ತೀಗ ನಿನ್ನ ಮಾತಲ್ಲದು ಹಂಗೇನೆ. ಅದು ಇತ್ತಮ್ಮ ಅಂತ ಎದ್ದೇಳಲೇ ಇಲ್ಲ.
ಇಲ್ಲ.
ಗೆಬ್ಬತು ಎದ್ದೇಳು, ದಿವ್ಯ ಮನೆ ಮನೆ ಬಂದಿದ್ಯಾ ಈತ ಅಂತ. ಬಿಸ್ಲಾಕ ನಿಂತ್ಕೊಂಡು ನಾನು ಆಚೆ ಆಚೆ ಮಗ ಅದು ನಿಲ್ಲಿಸ್ತಾರೆ.
ಅಮ್ಮ ಯಾಕೆ ವಿಸ್ಮಿತನ ಜೊತೆ ಆ ಥರ ಮಾತಾಡ್ತಿದೆ ಅಂದರೆ, ವಿಸ್ಮಿತ ಮುಂಚೆ ಅದೇ ರೀತಿ ಮಾತಾಡ್ತಾ ಇದ್ಲು. ಅವಳು ಆ ರೀತಿ ಮಾತಾಡೋದು ನಮ್ಮ ಅಮ್ಮಂಗೆಲ್ಲ ಇಷ್ಟ. ಅದಕ್ಕೆ ಅವಳ ಜೊತೆ ಹಂಗೆ ಮಾತಾಡ್ತಾ ಇರುತ್ತೆ.
ಏನು ಬೇಕಮ್ಮ?
ನೋಡಿ, ನಮ್ಮಮ್ಮ ಇವಾಗ ನುಗ್ಗೆಕಾಯಿನ ಕೀಳ್ತಾ ಐತೆ. ಶಿರಾಕ್ಕೆ ತಗೊಂಡು ಹೋಗ್ಬೇಕು ಇವಾಗ, ಅದಕ್ಕೆ ಕಿತ್ಕೊಡ್ತಾ ಇತ್ತು. ನೋಡಿ, ಅಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟೊಂದು ನುಗ್ಗೆಕಾಯಿ ಬಿಟ್ಟಿದೆ ಅದು.
ಹಾಂ, ಹೋಗಿ ಅಜ್ಜಿ ತೆಗಿಸ್ಕೊಬರೋಗಿ ಹೋಗಿ. ಆಮೇಲೆ ಯಾರಿಗಮ್ಮ ಅವು? ಹಾಂ, ನಮಗಲ್ಲ.
ಹಾಗೆ ಬಲ್ತಿದ್ವು ಅವು, ಬೀಜ ಹಾಕ್ತವೆ ಅಂತ ಬಿಟ್ಟೆ. ಅದು ಬೀಜ ಕಾದು ಕಣೆ ಸ್ಮಿತಾ, ಈಗ ಈ ಬೀಜ ಹಾಕ್ತವೆ.
ಅವು ಮೂರು ಹೆಚ್ಚಮ್ಮ ಬಲ್ತಿದ್ವು, ಒಣಗೋಸಂಗೆ.
ಹ್ಞೂ, ಅವೆಲ್ಲಿನ ಬಂದಿಲ್ಲ.
ನಮ್ಮಮ್ಮ ನುಗ್ಗೆಕಾಯಿನ ಒಂದು ನಾಲ್ಕನ ಬೀಜಕ್ಕೆ ಅಂತ ಬಿಟ್ಟಿತ್ತು.
ಐದು ಬೀಜ ಹಾಕ್ತವೆ ಅವ್ನ ಗಿಡ ನಾವು ನಮ್ಮ ತಲೆ ಇಟ್ಕೊಂಡು ಸಾಕ ಮಾಡಿ ಇಟ್ಕೊಂಬನಪ್ಪ ಹೋಲಿ.
ಊರಲ್ಲೆಲ್ಲ ಕೇಳ್ತಾ ಇರ್ತಾರೆ, ಚೆನ್ನಾಗಿರ್ತ ಕೊಡಾಕ ಅಂತ ಹೇಳ್ಬಿಟ್ಟು ಅಂತ ಬಿಟ್ಟಿತ್ತು. ಕೊನೆನೇ ಮುರಿದೋಯ್ತು.
ಮುರಿದಾಕ್ಬಿಟ್ಟೆನಾ?
ಎಲ್ಲರೂ ಬೀಜ ಕೊಟ್ಟು ಬೀಜ ಕೊಟ್ಟು
ಬಿಡ್ರಿ ಸಾಕು, ನಾಳೆ ಕಿತ್ಕೊಂಬಂದು ನಾವು.
ಕೊಟ್ಬಿಡ್ತೀಯ. ಸಾಕು ಸಾಕು ಸಾಕು, ನೀವು ಕಿತ್ಕೊಂಡೋಗ್ರಿ. ನೀವು ಮಾಡಲ್ಲ. ಅಲ್ಲಿ ಅಲ್ಲಿ ಮತ್ಕೊಂಡು ಕೊಟ್ಟೋಗ್ತೀನಿ
ಹ್ಞೂ.
ಮತ್ತೀಗ ಇದ್ರಾಗೆ ಮತ್ಕೊಂಡಿಗೆ ಇನ್ನು ಮತ್ತೆ ಹೂ ಕೊಟ್ಟು ಒಂದು ಅಮ್ಮ ಕೈ ತಗೊಂಡು ಹೋಗು. ಎಷ್ಟಿದಾವಮ್ಮ ನಿಮ್ಮ ಮಜ್ಜಿಗೆ? 2, 3, 5.
ನೋಡಿ, ಇವಾಗ ಅಮ್ಮ ಸೊಪ್ಪೆಲ್ಲ ಕೂಡಿಟ್ಟು ಎಲ್ಲ ಬ್ಯಾಗಿಗೆ ಹಾಕಿ ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಟು ಈತಮ್ಮ ಅಷ್ಟೊತ್ತಿಗೆ ಮಲಗಿದ್ಲಲ್ವ, ಅವಳು ಎದ್ಲು. ಅವಳನ್ನ ಎತ್ಕೊಂಡು ಅವಳನ್ನ ಮುದ್ದಾಡ್ತಾ ಇದೆ.
ನೋಡಿ, ನಮ್ಮಮ್ಮ ಇವಾಗ ಕೋಳಿ ಮರಿಗಳನ್ನೆಲ್ಲ ಒಂದ್ ಹತ್ರ ಕರಿತಾ ಇದೆ. ಇದಿಷ್ಟು ಕೋಳಿ ಮರಿಗಳು ನಮ್ಮಮ್ಮ ಸಾಕಿರೋದು. ಒಂದು ಕೋಳಿನ ಯಾರ ಹತ್ರ ತಗೊಬಂದು ಅವನ್ನ ಮೊಟ್ಟೆ ಇಡ್ಸಿ ಇಷ್ಟೊಂದು ಮರಿಗಳನ್ನ ಮಾಡ್ಕೊಂಡಿರೋದು. ತೋಟದಲ್ಲಿ ಇರೋದಲ್ವಾ. ಕೆಲವರು ಇದಕ್ಕೂ ಹೊಟ್ಟೆ ಉರಿ ಪಟ್ಕೊಂಡು ಅವಕ್ಕೆ ಔಷಧಿ ಎಲ್ಲ ಹಾಕ್ಬಿಟ್ಟು ಸಾಯಿಸ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವು ಮೂಗ್ ಜೀವ ಅಲ್ವಾ, ಅವಕ್ಕೆ ಏನ್ ಗೊತ್ತಾಗುತ್ತೆ? ಅವನ್ನ ಸಾಯಿಸೋದ್ರಿಂದ ಏನಾಗುತ್ತೆ? ನಾವೇನ್ ಅದಕ್ಕೆ ಹೋಗಿ ಅಕ್ಕಪಕ್ಕ ಹೊಲದಲ್ಲಿ ಮೇಯಿರಿ ಅಂತ ಏನು ಹೇಳ್ಕೊಂಡಿರಲ್ಲ, ಅವೇ ಹೋಗ್ತವೆ, ತಿಂತವೆ. ಅದಕ್ಕೆ ಈ ತರ ಎಲ್ಲ ಮಾಡ್ತಾರೆ ಹಳ್ಳಿ ಕಡೆ. ಇದೇ ತರ ಮಾಡಿ ನಮ್ಮಮ್ಮರು ಸುಮಾರು ಒಂದು 20ರಿಂದ 25 ಕೋಳಿಗಳು ಸತ್ತೋದ್ವು. ಅದಕ್ಕೆ ನಮ್ಮಮ್ಮ ಇವಾಗ ಯಾರಾದ್ರೂ ಬೆಳೆ ಹಾಕಿದ್ರೆ ಅದನ್ನ ಕೂಡೋದಕ್ಕೆ ಅಂತ ಹೇಳ್ಬಿಟ್ಟು ಗೂಡ್ನ ಮಾಡಿದೆ. ಗೂಡ್ನಲ್ಲೇ ಕೂಡುತ್ತೆ. ಯಾರು ಏನು ಬೆಳೆ ಇಟ್ಟಿಲ್ಲ ಅಕ್ಕಪಕ್ಕ ಹೊಲದ ಕಡೆ ಎಲ್ಲೂನು ಅಂದ್ರೆ ಮಾತ್ರ ಹೊರಗಡೆ ಕೋಳಿಗಳನ್ನ ಬಿಡುತ್ತೆ. ನೋಡಿ, ಇದೇ ಕೋಳಿಗಳನ್ನ ಕೂಡಕ್ ಮಾಡಿರೋಂಥ ಗೂಡು. ಅಲ್ಲಿ ಗ್ರೀನ್ ಕಲರ್ ಕಾಣಿಸ್ತಿತ್ತಲ್ಲ, ಅಲ್ಲೇ ಕೂಡೋದು. ನೋಡಿ, ನಮ್ಮಮ್ಮ ಇವಾಗ ಅದ್ರಲ್ಲಿ ಒಂದು ಕೋಳಿನ ಇಟ್ಕೊಂಡ್ಬಿಟ್ಟೈತೆ. ಹಿಡ್ಕೊಂಡು ಈತಂಗೆ ಮತ್ತೆ ವಿಸ್ಮಿತ ಇಬ್ರು ಆಟ ಆಡ್ತಾ ಇದ್ದಾರೆ ಅದ್ರಲ್ಲಿ. ಈತ ಫಸ್ಟ್ ಟೈಮ್ ಕೋಳಿನ ಮುಟ್ತಾ ಇರೋದು. ನಮ್ಮಮ್ಮ ಆಟ ಆಡಿಸ್ತಾ ಐತೆ. ವಿಸ್ಮಿತನ ಅದ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ನಮ್ಮೂರಲ್ಲೆಲ್ಲ ಈ ತರ ಇಲ್ಲ, ಕೋಳಿಗಳು ಏನು ಸಾಕಿಲ್ಲ. ಅದರಿಂದ ನಮ್ಮ ಅಮ್ಮರ ಊರಿಗೆ ಬಂದ್ರೆ ಕೋಳಿ, ಕುರಿ, ನಮ್ದು ನಾಯಿ ರಾಜ, ಇದ್ರ ಜೊತೆ ಎಲ್ಲ ಆಟ ಆಡ್ಕೊಂಡು ಇರ್ತಾರೆ ನಮ್ಮ ಹುಡುಗರು. ನಮ್ಮ ಅಕ್ಕನ ಮಕ್ಳಿಗೂ ಅಷ್ಟೇ ಊರಿಗೆ ಬರ್ಬೇಕು ನಮ್ಮ ಅಮ್ಮರ ಊರಿಗೆ ಅಂತ ಅಂದ್ರೆ ತುಂಬಾ ಖುಷಿ. ಏನಕ್ಕಪ್ಪ ಅಂದ್ರೆ ಹೊಲದಲ್ಲೆಲ್ಲ ಆಟ ಆಡ್ಬೋದು, ನೀರಲ್ಲೆಲ್ಲ ಆಟ ಆಡ್ಬೋದು, ತೊಟ್ಟಿಲೆಲ್ಲ ಈಜಾಡ್ಕೊಂಡು ಖುಷಿ ಖುಷಿಯಾಗಿರ್ಬೋದು ಅಂತಂದ್ರೆ ಟೌನಲ್ಲಿರೋ ಮಕ್ಕಳನ್ನ ಹಳ್ಳಿಗ್ ಬಿಟ್ರೆ ಏನೋ ಒಂಥರ ಖುಷಿ ಅಲ್ವಾ? ಅದಕ್ಕೆ ಅವರು ಬರ್ಬೇಕು ಅಂತ ಇಷ್ಟಪಡ್ತಾರೆ. ನಮ್ಮ ವಿಸ್ಮಿತಂಗೂ ಅಷ್ಟೇ ಊರಿಗೆ ಹೋಗೋದು ಅಂದ್ರೆ ಇಷ್ಟ. ಬೆಂಗಳೂರಿಂದ ಬಂದವಳೆ ಅಂತ ಅಂದ್ರೆ ಅವಳಿಗೆ ಊರಿಗೆ ಹೋಗೋದೇ ಒಂಥರ ಖುಷಿ. ಊರಲ್ಲಿ ಆಟ ಆಡೋದು, ಮಣ್ಣಲ್ಲಿ ಆಟ ಆಡೋದು. ನಾವು ಚಿಕ್ಕವರಿದ್ದಾಗ ಈ ತರ ಎಲ್ಲ ಮಣ್ಣಲ್ಲಿ ಹೊಲದಲ್ಲಿ ಎಲ್ಲ ಆಟ ಆಡ್ಕೊಂಡು ಬೆಳೆದವರು. ಆದ್ರೆ ಈಗಿನ ಮಕ್ಕಳುಗಳಿಗೆ ಈಗ ನಾವೇ ಬಿಡಲ್ಲ. ಫಸ್ಟ್ ಆಫ್ ಆಲ್ ಮಣ್ಣಲ್ಲಿ ಆಟ ಆಡ್ಬೇಡ ಅಂತ ಹೇಳ್ತೀವಿ, ಧೂಳಲ್ಲೆಲ್ಲ ಆಡ್ಬೇಡ, ಕೈ ಕಾಲೆಲ್ಲ ಹೊಡಿತಾರೆ ಅಂತ ಹೇಳ್ತೀವಿ. ಅವಾಗ ನಮ್ಮ ಅಪ್ಪ ಅಮ್ಮ ಅಂದ್ರು ನಮ್ಮನ್ನ ಯಾರು ತಡಿತಾ ಇರ್ಲಿಲ್ಲ, ಎಲ್ಲೋ ಆಡ್ಕೊಂಡ್ ಬಂದ್ರೆ ಸಾಕಪ್ಪ, ಮನೇಲಿ ಬದುಕು ಮಾಡ್ಕೊಂಡ್ರೆ ಆಯ್ತು ಅನ್ನೋ ಇರ್ತಿತ್ತು. ಆದ್ರೆ ಈಗ ಹಂಗಲ್ಲ ಅಲ್ವಾ, ಮಕ್ಕಳು ಎಲ್ಲಾದ್ರೂ ಹೋಗೋಕ್ಕೂ ಬಿಡೋದಕ್ಕೆ ಭಯ.
ಇನ್ನು 2 ತಿಂಗಳು ಬಿಟ್ಟು ಹೋಗ್ತೀನಿ ಬಾ ನಾನೇ ನಿಮ್ಮ ಅಜ್ಜಿತಾಗೆ.
ಈತ ನನ್ನ ಹತ್ರ ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ಹತ್ರನೇ ಇದ್ಲು. ಅವಳು ಯಾರ ಹತ್ರನೂ ಅಷ್ಟಾಗಿ ಹೋಗೋದಿಲ್ಲ. ಆದ್ರೆ ನಮ್ಮ ಅಮ್ಮನ ಹತ್ರ ಹೋದವಳು ಬರ್ಲೇ ಇಲ್ಲ, ನನ್ನ ಹತ್ರ ಬರೋದಕ್ಕೆ ಅಳ್ತಾ ಇದ್ಲು. ವಿಸ್ಮಿತ ಇದನ್ನ ಈತಮ್ಮನ ಬಿಟ್ಟು ಹೋಗ್ತೀವಿ ಅಂತ
ಬಿಡಿ, ಯಾರ
ಅಳ್ತಾ ಇದ್ಲು. ಅದಕ್ಕೆ ನಮ್ಮಮ್ಮ ಇಲ್ಲ ಬಿಟ್ಟು ಹೋಗಲ್ಲ ಎಲ್ಲೂನು, ಸುಮ್ಮನೆ ಅಂತ ಹೇಳ್ತಾ ಇತ್ತು. ಗಾಡಿಲಿ ಕುತ್ಕೊಂಡು ಅಷ್ಟೇ ನಮ್ಮ
ನೋಡ್, ಆಗ ಆಗ ಬಾ, ಹ್ಞೂ ಬಾ, ಹ್ಞೂ ಬಾ, ಹ್ಞೂ ಬಾ, ಹ್ಞೂ ಬಾ, ಹ್ಞೂ ಬಾ.
ಅದಕ್ಕೆ ನಮ್ಮಮ್ಮ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಕೊಡ್ತು. ಯಾರ ಹತ್ರನೂ ಜಾಸ್ತಿ ಹೋಗಲ್ಲ, ಆದ್ರೆ ನಮ್ಮ ಅಮ್ಮನ ಹತ್ರ ಬರಲೇ ಇಲ್ಲ. ನನಗೆ ಶಾಕ್ ಆಯ್ತು. ನಾವು ಅಲ್ಲಿಂದ ಬರೋ ಅಷ್ಟರೊಳಗಡೆ ನಮ್ಮ ಮಾವ ಚಿಕನ್ನ ತಗೊಬಂದಿದ್ರು. ಈ ತಮ್ಮ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ನಮ್ಮನೆಯವರೇ ಸರಿ ಆಯ್ತು ಕೊಡು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಹೋದ್ರು. ನಮ್ಮ ಅತ್ತೆನೂ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಐಟಮ್ನ ತಂದು ಕೊಡ್ತಾ ಇತ್ತು. ನಮ್ಮನೆಯವರು ಚಿಕನ್ ಸಾಂಬಾರ್ಗೆ ರೆಡಿ ಮಾಡ್ತಾ ಇದ್ರು. ಈತ ಕೈ ಬಿಡೋದಿಲ್ಲ, ಎಲ್ಲೇ ಹೋದ್ರು ಅಷ್ಟೇ, ಏನಾದ್ರು ನಾನು ಸ್ವಲ್ಪ ಮುಂದೆ ಹೋದ್ರೆ ಸಾಕು ಬಿಟ್ಟೋಗ್ತಾಳೆ ಇನ್ನ ಅಂತ ಹೇಳ್ಬಿಟ್ಟು ಅಳ್ತಾಳೆ. ಅದೇ ಅಮ್ಮನ ಮನೇಲಿ ಎಷ್ಟೊತ್ತು ನಮ್ಮ ಅಮ್ಮರ ಮನೇಲಿ ಎಷ್ಟೊತ್ತೇ ಬಿಟ್ಟು ಬಂದ್ರು ಅಷ್ಟೇ ಸುಮ್ಮನೆ ಇದ್ಲು. ಅದಕ್ಕೆ ನನಗೆ ಶಾಕ್ ಆಗಿದ್ದು, ಒಂದ್ ಸ್ವಲ್ಪ ಹೊತ್ತು ಬಿಟ್ಟಿರಲ್ಲ ಅವಳು ಅಂತ ಅಂದು. ಅಷ್ಟೊತ್ತಿಗೆ ಕರೆಂಟ್ ಬಂತು. ನಮ್ಮನೆಯವರು ಮಿಕ್ಸಿಗೆ ಹಾಕೊಳ್ಳೋದಿತ್ತಲ್ವ, ಮಸಾಲೆ ಎಲ್ಲ ರುಬ್ಕೊಳ್ಳೋದಿತ್ತು, ರುಬ್ಕೊಳ್ಳೋಕೆ ಅಂತಂದು ಹೋದ್ರು. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಈ ತಮ್ಮನ ಹಾಲು ಬಿಡ್ಸೋಕೆ ಹೆಂಗಪ್ಪ ಬಿಡ್ಸೋದು ಅಂತ ಯೋಚನೆ. ಫಸ್ಟು ಚಿಕನ್ಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಕುಕ್ಕರಲ್ಲಿ ಒಂದೊಂದು ಕಡೆ ಮುಚ್ಚಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಟೊಮೊಟೊ ಅದನ್ನೆಲ್ಲ ರುಬ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಹೋದ್ರು. ಈತ ಅಳ್ತಾ ಇದ್ನು ಅಂತ ಹೇಳ್ಬಿಟ್ಟು ನಾನು ಜೋಲಿಲಿ ಹಾಕಿ ತೂಗ್ತಾ ಇದ್ದೆ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇವಾಗ ಅಷ್ಟೊತ್ತಿಗೆ ನಮ್ಮ ಮಾವ ಜಾರ್ನ ರೆಡಿ ಮಾಡಿಸ್ಕೊಂಡು ಬರೋದಕ್ಕೆ ಹೋಗಿದ್ದು, ಜಾರ್ನ ತಗೊಂಡು ಬಂತು. ಜಾರ್ನ ತಗೊಂಬಂದಿದ್ದಾದ್ಮೇಲೆ ಈ ತಮ್ಮನ್ನ ಆಟ ಆಡ್ಸ್ಕೊಂಡು ಮಾತಾಡ್ಸೋಣ ಅಂತ ಹೋಯ್ತು. ಇವಳು ಜಾಸ್ತಿ ಯಾರ ಹತ್ರನೂ ಹೋಗಲ್ಲಲ್ಲ. ನಮ್ಮ ಮಾವನು ಯಾವಾಗ ಹೇಳ್ತಾ ಇರುತ್ತೆ, ಎಲ್ಲರೂ ನನ್ನ ಹತ್ರ ಬರೋರು, ಇವಾಗ ನೀನ್ ಬರೋದಿಲ್ಲ ಅಂತ ಹೇಳಿ ಬೈತಾ ಇತ್ತು. ಅವಳು ಇನ್ನ ಎತ್ಕೋತಾರ ಅವರು ಇನ್ನ ನನ್ನ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾತಾಡಿಸ್ತಾ ಇದ್ದಿದ್ದಕ್ಕೇನ ನಾನಿರೋ ಕಡೆ ದೇಕೊಂಡು ದೇಕೊಂಡು ಬಂದು ಮೊಣ್ಕಾಲಲ್ಲಿ. ಇವಾಗ ಮೊಣ್ಕಾಲಲ್ಲಿ ದೇಕೋದೆಲ್ಲ ಕಲ್ತಿರೋದ್ರಿಂದ ತುಂಬಾನೇ ಕಷ್ಟ ಅವಳನ್ನ ಹಿಡಿಯೋದು. ಮನೇಲಿ ನಾನೊಬ್ಳೇ ಇದ್ರಂತೂ ಅವಳನ್ನ ಎತ್ಕೊಂಡೇ ಅಡುಗೆ ಮಾಡ್ತಾ ಇರ್ಬೇಕು ಯಾವಾಗ್ಲೂ. ಅಲ್ಲಿ ಎಲ್ಲರೂ ಇರೋದ್ರಿಂದ ನೀನು ಸುಮ್ಮನೆ ಕೂತ್ಕೊಂಡು ನಾನು ಮಾಡ್ತೀನಿ ಅಂತ ನಮ್ಮ ಅತ್ತೆ ಹೇಳ್ತು. ನಾನು ಊರಿಗೆ ಯಾವಾಗಲೇ ಬಂದರೂ ಅಷ್ಟೇ ನಮ್ಮ ಅತ್ತೆನೇ ಮಾಡೋದು. ನಮ್ಮನೆಯವರು ಗಾಡಿ ಫುಲ್ಲು ಗಲೀಜಾಗಿತ್ತು. ಬೆಂಗಳೂರಲ್ಲಿ ಗಾಡಿ ವಾಷಿಂಗಿಗೆ ಬಿಟ್ಟರೆ 150 ಸುಮ್ಮನೆ ಯಾಕೆ ಅವ್ರಿಗೆ ಕೊಡೋದು, ಊರಲ್ಲೇ ನಮ್ಮ ಮೋಟ್ರ್ ಇದೆ, ಅದರಲ್ಲೇ ತೊಳೆಯೋಣ ಅಂತ ಹೇಳ್ಬಿಟ್ಟು ಬಂದರು.
ಆಯ್ತಾ ರೀ ತೊಳ್ದಿದ್ದು?
ಇವಾಗ ಕರೆಂಟ್ ಇತ್ತು, ತಟ್ಟಿಲಿ ನೀರಿತ್ತು. ಅದಕ್ಕೆ ನಮ್ಮನೆಯವರು ಗಾಡಿನ ತೊಳಿತಾ ಇದ್ರು. ಗಾಡಿ ಸಖತ್ತು ಗಲೀಜಾಗಿತ್ತು. ಗಲೀಜಾಗಿದ್ರಿಂದ ಎಲ್ಲ ನೀಟಾಗಿ ವಾಶ್ ಮಾಡಿದ್ರು. ನಾನು ಈ ತಮ್ಮನ್ನ ತೂಗಿ ಮಲಗಿಸ್ತಾ ಇದ್ದೆ. ನೋಡಿ, ಇಲ್ಲಿ ನಾವು ಊರಿಂದ ತಗೊಬಂದಿದ್ವಲ್ಲ ಸೊಪ್ಪು, ಅದು ಎಲ್ಲ ಸೊಪ್ಪನ್ನು ಕೂತ್ಕೊಂಡು ಚಿಕನ್ ಸಾರೆಲ್ಲ ಆಗಿತ್ತಲ್ಲ ಇನ್ನೇನು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಸೊಪ್ಪನ್ನ ಸೋಸ್ತಾ ಇದ್ರು. ಚಿಕನ್ ಸಾರು ಹಾಕಿದಂಗೆ ನಾವು ಊಟ ಮಾಡಿಬಿಟ್ಟು ಹೋಗೋಣ ಅಷ್ಟೊತ್ತಿಗೆ ಈ ತಮ್ಮನ ಮಲಗಿಸಿ ಊಟ ಮಾಡಿ ಮುಖ ತೊಳ್ಕೊಂಡು ರೆಡಿಯಾಗಿ ಶಿರಾಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ತಮ್ಮನ ಮಲಗಿಸ್ತಾ ಇತ್ತು. ನಮ್ಮ ಅತ್ತೆ ಅಕ್ಕಿ ಇಟ್ಬಿಟ್ಟು ಅನ್ನ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗಿರಂತೆ ಅಂತ ಅಂತು ಅಕ್ಕಿಗೆ ಇಟ್ಟಾಯಿತು. ನಾನು ಈ ತಮ್ಮನ ಮಲಗಿಸ್ತಿದ್ದೆ. ಈ ತಮ್ಮ ಮಲ್ಕೊಂಡು ಎದ್ದು ನಾವಿವಾಗ ಬಂದ್ವಿ ಶಿರಾ ಟೌನ್ಗೆ. ಶಿರಾ ಟೌನ್ ಹತ್ರ ಬಂದು ಈಗ ನಮ್ಮ ಅಕ್ಕರ ಮನೆಗೆ ಹೋಗ್ತಾ ಇದ್ದೀವಿ.
ನೋಡಿ, ನಾವಿವಾಗ ನಮ್ಮ ಅಕ್ಕರ ಮನೆಗೆ ಬಂದ್ವಿ. ನಮ್ಮ ಅಕ್ಕಂಗೆ ಹೇಳಿದ್ದೆ, ಮೋಕ್ಷದು ವಾಕರ್ ತಕ್ಕೊಡು ಹಿತಮ್ಮಂಗೆ ಹೊರಡೋದಕ್ಕೆ, ಅವಳಿಗೆ ಇನ್ನೊಂದ್ ಸ್ವಲ್ಪ ದಿನದ ಮಟ್ಟಿಗೆ ಇನ್ನೇನು ವಾಕರ್ ತಂದು ಕೊಡೋದು, ಇದ್ರಲ್ಲೇ ಸ್ವಲ್ಪ ಓಡಾಡ್ತಾಳೆ ಅಂತ ಹೇಳಿದೆ. ಅದಕ್ಕೆ ನಮ್ಮ ಅಕ್ಕ ಮೇಲೈತೆ ಹತ್ತಿ ತಗೋ ಪುಣ್ಯನ ಹಚ್ಚಿ ಅಂತ ಹೇಳಿದ್ಲು. ನಮ್ಮ ಮನೆಯವರು ಹಚ್ಚಿ ಪುಣ್ಯನ ಹಚ್ಚಿ ತಕ್ಕೊಟ್ರು. ನೋಡಿ, ಪುಣ್ಯನ ಇಳಿದು ಬಂದ್ಲು. ಅದರಲ್ಲಿ ಆಟ ಆಡ್ತಾ ಇದ್ರು. ನಮ್ಮ ಮೋಕ್ಷು ಹಿತಮ್ಮಂಗಿಂತ ನಮ್ಮ ಮೋಕ್ಷು ಮತ್ತೆ ಸನ್ನಿ ವಿಸ್ಮಿತ ಇಬ್ಬರು ಜಾಸ್ತಿ ಅದನ್ನ ಆಟ ಆಡಕ್ ಹೋಗ್ಬಿಟ್ಟು ಅವ್ರಿಗೂ ಒಂಥರ ಖುಷಿ ಅಲ್ವಾ. ಚಿಕ್ಕವರೆಲ್ಲ ಆಡಿರೋದೆಲ್ಲ ನೆನಪಿರಲ್ಲ, ಇವಾಗ ಅದನ್ನ ನೋಡಿದಾಗ ನಾವು ಆಡ್ಬೇಕು ಅನ್ಸುತ್ತೆ. ಅಲ್ಲಿಂದ ನಾವು ಮನೆಗ್ ಬಂದ್ವಿ. ಮನೆಗ್ ಬರೋ ಅಷ್ಟೊತ್ತಿಗೆ ನಮ್ ಕುಮಾರ ಮತ್ತೆ ಅವ್ರ ಅಮ್ಮ ಎಲ್ಲ ಬಂದಿದ್ರು. ಅವ್ರು ಬಂದು ಊಟಕ್ಕೆ ಕೂತಿದ್ರು, ನಾವು ಬಂದ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.